ಎಲ್ಲರಿಗೂ ನನ್ನ ಅಭಿಮಾನಿಗಳಿಗೆ ನಮಸ್ಕಾರಗಳು. ನೀರಲ್ ಕೂಡಿ ಮತ್ತು ಎಲ್ಲ ಗಜಾನನ ಯುವಕ ಮಂಡಳಿಗೆ ನನ್ನ ವಂದನೆಗಳನ್ನು ತಿಳಿಸ್ತೀನಿ. ಏನ್ ಹೇಳಿದ್ರಲ್ಲ, ಎಲ್ಲಾ ಕಡೆ ಬಾಳ ಮಾತಾಡ್ರಿ. ನಮಗೂ ಪ್ರವೇಶ ಫೀ ನಲ್ವತ್ ನಲ್ವತ್ತೈದು ಸಾವಿರ ರೂಪಾಯಿ ಪ್ರವೇಶ ಫೀ ಆತು ತಗೊಂಡಿನ ಕಾಮಗ ಗಜ ಗಣಪತಿ ಉತ್ಸವ ಮಾಡ್ತಾರೋ ಮಾಡ್ತಾರೋ ಅವನ ರೊಕ್ಕ ಇದನ್ ಮಾಡ್ತಾರ ತಗೋತೇವ ಹಂಗೆಲ್ಲ ಮಾತಾಡಿದ್ರು. ಆದ್ರ ಹಂಗೇನ ರೊಕ್ಕ ಇಟ್ಕೊಲಿಲ್ಲ ಅನ್ನಗಳ. ನಾಲ್ಕ ಕಣ ಚೇಂಜ್ ಮಾಡಿರ್ಕರೆ ಆಯ್ಸಿರ್ಲ. ಅವ್ರ ಊರಾನಿಕಿಂತನೂ ಕಣ ಮಾತ್ ಬಾಳ ತಿಂಡಿಲೆ ಜನಾನು ಹಂಗ ಕುಡಿತಾನ ಅಲ್ಲ, ಅಭಿಮಾನಿಗಳು ಬಾಳ ಚಂದ ಕೂಡಿದ್ರು. ಚಲೋ ಆಯ್ತನ. ಆ ಗಣಪತಿ ಒಳ್ಳೇದ್ ಮಾಡ್ಲಿ, ಹನುಮಪ್ಪ ಬಸವ ಬಸವ ದೇವರ ಎಲ್ಲಾ ಚಲೋ ಮಾಡ್ಲನ. ಕಮಿಟಿ ಮಾತ್ರ ನಿ- ನಿಯತ್ಲೆ ಆಡ್ಸಿರನ, ಮೆಚ್ಚಬೇಕಣ್ಣ ಕಮಿಟಿಗೆ. Thanks ಅಣ್ಣ, thanks ಎಲ್ಲಾರಿಗೂ, ಗಾಡಿಯಾರಿಗೂ ಧನ್ಯವಾದಗಳನ್ನ. ಬಂದವ್ರಿಗೆ ನಮ್ ರಾಜ ಅಣ್ಣ ಬಂದಾನ್ರಿ, ರಾಜ ಅಣ್ಣ ಕೈ ಹಾಕ್ಕೊಡ್ರಿ ಅಣ್ಣ.